ಈ ವರ್ಕ್ ಬಗ್ಗೆ ಹೇಳಬೇಕು ಅಂದರೆ ಇದು ಆ, ಇವಾಗ ಪ್ರೆಸೆಂಟು ಇದರಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಮೊಬೈಲ್ ಕೊಟ್ಬಿಟ್ಟು ಅದರಿಂದ ಎಫೆಕ್ಟ್ ಆಗ್ತಿದೆ. ತಾಯಿ ತಾಯಿ ಇರುವಾಗಲೇ ಅವರು ಮೊಬೈಲ್ ಇದು ಒಂದು ಎಫೆಕ್ಟ್ ಆಗ್ತಿದೆ ಅಂತ ಮ್, ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಥರ ವರ್ಕ್ ಮಾಡ್ತಾ ಇದೀವಿ, ಮಾಡಿದ್ದೀವಿ. ಪ್ರೆಸೆಂಟಾಗಿ ಚಿಕ್ಕ ವಯಸ್ಸಿಂದನೇ ಇದು ಬೆಳೀತಾ ಬರ್ತಾ ಇದೆ. ಇವಾಗಂತೂ ಮುಂಚೆ ನಾವು ಚಿಕ್ಕ ಚಿಕ್ಕದಿರುವಾಗೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಸೊ ಇವಾಗ ಇದು ಹೆಚ್ಚಾಗಿ ಇದಾಗ್ತಿರೋದ್ರಿಂದ ತುಂಬ ಪ್ರಾಬ್ಲಮ್ ಎಫೆಕ್ಟ್ ಆಗ್ತಿದೆ ಅಂತ ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಬೆಸ್ಟ್ ಅನಿಸುತ್ತೆ, ಬಟ್ ಇವಾಗಿನ ಪ್ರೆಸೆಂಟ್ ಲೈಫಲ್ಲಿ ಅದು ಬೇಕೇ ಬೇಕಲ್ವ? ಎಲ್ಲ ಯೂಸ್ ಮಾಡ್ತಾರೆ, ಎಲ್ಲ ಅದೇ ಥರ ನಡೀತಾ ಇದೆ, ನಾವು ಅದ್ರ ಜೊತೆ ಹೋಗಬೇಕಾಗುತ್ತೆ. ಸೊ ಅದನ್ನ ಯೂಸ್ ಮಾಡಿ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಕೊತೀನಿ.
ಕಾವಾ ಕಾಲೇಜಲ್ಲಿ ಫೈನಲ್ ಇಯರ್ ಡಿಗ್ರಿ ಓದ್ತಾ ಇದ್ದೀನಿ, ಗ್ರಾಫಿಕ್ಸ್ ಡಿಪಾರ್ಟ್ಮೆಂಟು. ಇದು ಬಂದುಬಿಟ್ಟು ಕಾನ್ಸೆಪ್ಟ್ ಬಂದುಬಿಟ್ಟು ಸೋಷಲ್ ಮೀಡಿಯಾ ಅಂತ. ಸೋಷಲ್ ಮೀಡಿಯಾಯಿಂದ ತುಂಬ ಜನ ಈಗ ಯಂಗ್ ಜನ್ರೇಷನ್ ಎಲ್ಲ ತುಂಬ ಜನ ಹಾಳಾಗ್ತಾ ಇದ್ದಾರೆ. ಈಗ ಇನ್ಸ್ಟಾಗ್ರಾಮ್ ಅಂತ ಲೇಡೀಸ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ, ಸಣ್ಣ ಮಕ್ಕಳು. ಅದಕ್ಕೋಸ್ಕರ ನಾವು ಇನ್ಸ್ಟಾಗ್ರಾಮು ಲೇಡಿಗೆ ಹಾಕಿದ್ದೀವಿ. ಮತ್ತು ಸ್ನ್ಯಾಪ್ಚಾಟ್ ಎಲ್ಲ ಯೂಸ್ ಮಾಡ್ತಿದ್ದಾರೆ ಜಾಸ್ತಿ, ಅದಕ್ಕೆ ಅದನ್ನು ಹಾಕಿದ್ದೀವಿ. ಮತ್ತು ಬಂದುಬಿಟ್ಟು ಮಕ್ಕಳೆಲ್ಲ ತುಂಬ ಯೂಟ್ಯೂಬ್ ನೋಡೋದು, ಯೂಟ್ಯೂಬ್ ಇಲ್ಲ ಅಂದರೆ ನಾವು ಊಟನೇ ಮಾಡಲ್ಲ, ಆ ಥರ ಎಲ್ಲ ತುಂಬ ಹಠ ಮಾಡ್ತಾರೆ. ಅದಕ್ಕೋಸ್ಕರ ಯೂಟ್ಯೂಬ್ ಅಂತ ಹಾಕಿದ್ದೀವಿ.